ನಮಸ್ಕಾರ, ನ್ಯೂಸ್ ಟ್ವೆಂಟಿ ಫೋರ್ ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಅಖಿಲ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ತಳವಾರು ಸಮಾಜ ಸಂಘ ರಾಜ್ಯ ಸಮಿತಿ ವತಿಯಿಂದ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡದೇ ಇರುವುದನ್ನು ಖಂಡಿಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು.
ನಮಸ್ಕಾರ, ಎಲ್ಲ ಪತ್ರಿಕಾ ಮಾಧ್ಯಮ ಮುಂಜಾನೆ ಶುಭಾಶಯ ತಿಳಿಸುತ್ತಾ, ಏನಪ್ಪ ಅಂದ್ರೆ ಹದಿನೇಳನೇ ತಾರೀಕು ಬೆಳಗಾವಿಯಲ್ಲಿ ಹೋರಾಟ ಇರುವ ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ.
Mic centre mic.
ಏನಪ್ಪ ಅಂದ್ರೆ ಈಗ ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಒಂಬತ್ತು ತಿಂಗಳು ಹತ್ತನೇ ತಿಂಗಳು ರನ್ನಿಂಗ್ ಆಯಿತು. ಇನ್ನೂ ಇರ್ತಕ್ಕ ನಮ್ಮ ತಳವಾರ ಸಮಾಜಕ್ಕೆ ಏನೋ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ಬರೀ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಹೆಂಗೆ ನಡ್ದಪ್ಪ ಅಂದ್ರೆ ಈ ಒಂದು ಯಾವ್ದಾರ ಫಂಕ್ಷನ್ ಬತ್ತು, ಯಾವ್ದಾರ ಇಲ್ಲಿ ಸಚಿವ ಸಂಪುಟ ಬತ್ತು, ಒಬ್ರು ಯಾರೇ ಸಿ ಎಮ್ ಅಂಟು ಮಿನಿಸ್ಟ್ರ್ ಬಂದರು ಅಂದ್ರೆ ಆಯ್ತು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಒಂದು ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ತಾರೆ. ಒಂದು ಅಡ್ಡ ಗಾಡಿ ಮೇಲೆ ದೀಪ ಇಟ್ಟಂಗೆ ಕೆಲಸ ಮಾಡಿ ಅವ್ರ ಕೆಲಸ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂದ್ರೆ ಅವ್ರ ಮ್ಯಾಲೆ ನಮಗೆ ಇದನ್ನೇ ಉಳ್ದಿಲ್ಲ, ಭರವಸೆನೇ ಉಳ್ದಿಲ್ಲ. ಯಾಕಪ್ಪ ಅಂದ್ರೆ ಈಗ ಒಂಬತ್ತು ತಿಂಗಳಾಯ್ತು, ಮೊನ್ನೆ ಸಿ ಎಮ್ ಅವ್ರು ಬಂದಾಗ ಕಪ್ಪು ಬೋರ್ಡ್ ಪ್ರದರ್ಶನ ಮಾಡ್ತೀವಿ ಅಂತ ಹೇಳಿದ್ರು, ಎಲ್ಲರೂ ಈ ಮೀಟಿಂಗ್ ಕರೆದ್ರು, ಹೇಳಿದ್ರು, ಆಯಿತು ನಾಳೆಗೆ ಕೊಡ್ತೀವಿ ನಾವು ಹೇಳಿದ್ರು, ಅದನ್ನೂ ಮುಗೀತು. ಈಗ ಮೊನ್ನೆ ಸಿ ಎಮ್ ಅವರು ಇದು ಪ್ರಿಯಾಂಕ ಖರ್ಗೆ ಅವರು ಬಂದರು, ಅವಾಗೂ ಹೇಳಿದ್ರು ಆಯ್ತು ಈಗ ಚಾಲೂ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲರೂ ಬರೀ ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ. ಯಾಕೆ ಕೊಡ್ತಾ ಇಲ್ಲ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜ ಯಾರು ಹೇಳೋರು ಕೇಳೋರು ಅನ್ನೋ ಲೆಕ್ಕಗೆ ಅನ್ಸಕತ್ತ ನಮಗೆ. ಅದಕ್ಕೆಲಗಾಗಿ ನಾವು ಬ ಗುಲ್ಬರ್ಗ ಇದು ಗುಲ್ಬರ್ಗ, ಯಾದಗಿರಿ ಮತ್ತು ಬಿಜಾಪುರ ಮತ್ತು ಅಲ್ಲಿ ಸುತ್ತಮುತ್ತ ಇರುವಂಥ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಬೆಂಗಳೂರಿಂದ ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಮ್ಮ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೇಳನೇ ತಾರೀಕು ಬರ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ಸಂತೋಷ್ ತಳವಾರ.